ಆ, ಶ- ಶ- ಶುದ್ಧೀಕರಿಸಿ ಬ- ಬರೀ ನೀರನ್ನ ಬಿಡುಗಡೆ ಮಾಡ್ತಕ್ಕಂಥ ಕೆಲಸ ಇದು.
ಇದು ನಾವ್ ಹೆಂಗೆ ಅಂದ್ರೆ ಫಿಲ್ಟರ್ ನೀರು ಕುಡಿತೀವಲ್ಲ, ಫಿಲ್ಟರ್ ತರ.
ಆ ತರ
ಓಕೆ ಸರ್, ರೆಸ್ಪಾನ್ಸ್ ಮಾಡ್ತಾ ಇದಾರೆ ಅಂದ್ರೆ ಇವರು ಸತ್ಯನಾರಾಯಣ ಎಜುಕೇಶನ್ ಅವರು ನೋಡ್ಬೋದು. ಅದೇ ರೀತಿಯಾಗಿ ಸದ್ಯ ಇಲ್ಲಿ ಒಬ್ರು ನೋಡ್ಕೊಂಡು ನೋಡೋರಿದ್ರೆ ಬರ್ಬೋದು. ಆ ತರ ಅಬ್ಜೆಕ್ಷನ್ ಏನಿಲ್ಲ. ರೈತರು ಅವರೇ ಸತಿ ತೋರಿಸ್ತಾರೆ, ಈ ಮೆಟೀರಿಯಲ್ ಹಾಕ್ತಿವಿ, ಈ ತರ ಮಾಡ್ತೀವಿ ಅಂತ ಹೇಳ್ಬಿಟ್ಟು. ಯಾಕಂದ್ರೆ ನೋಡ್ಬೋದು, ಇಲ್ಲಿ ಅವರ ಫ್ಯಾಕ್ಟರಿ ಒಳಗಡೆ ಹೋಗ್ತಾ ಇದೀವಿ. ಇಲ್ಲಿ ಯಾವ್ಯಾವ ಮೆಟೀರಿಯಲ್ಗಳು ಸಿಗುತ್ತೆ, ಯಾವ್ಯಾವ ರೀತಿ ಇದೆ ಅನ್ನೋದನ್ನು ತೋರಿಸ್ತಾ ಇದೀವಿ. ನೋಡ್ಬೋದು, ಇಲ್ಲಿ ಮಲ್ಚಿಂಗ್ ಮಾಡೋ ಅಂತರಿಗೆ ಮಲ್ಚಿಂಗ್ ಪೇಪರ್ ಸತಿ ಇದೆ. ಮತ್ತೆ ಅದೇ ರೀತಿಯಾಗಿ ತರಕಾರಿ ಡ್ರಿಪ್ ತರಕಾರಿ ಡ್ರಿಪ್ ಪೇಪರ್ ಮಾಡೋ ಪೇಪರ್ ಡ್ರಿಪ್ ಇದೆ ನೋಡ್ಬೋದು. ಕೇಳೋಣ ಅವ್ರು ಯಾವ್ಯಾವು ಯಾವ್ದ್ಯಾವ್ದಕ್ಕೆ ಬರುತ್ತೆ ಅನ್ನೋದು ಮೇಲೆ ತೋರಿಸ್ತಾ ಇದೀವಿ ಮೊದಲನೇದಾಗಿ.
ಬರ್ಬೇಕು ರಾಜು, ನಿಮ್ಮ ಡಿಪಾರ್ಟ್ಮೆಂಟ್ ನಿಂತ್ಕೊಳ್ರಪ್ಪ, ನಿಂತ್ಕ ಅವರಲ್ಲಿ ನಿಮ್ಮ ನಿಮ್ಮ ಡಿಪಾರ್ಟ್ಮೆಂಟ್ ನಿಂತ್ಕರಾಜು.
ಸರ್, ಒಳಗೆ ಹೋಗ್ಬೋದಾ? ಅದೇ ರೀತಿಯಾಗಿ ಇಲ್ಲಿ ಫಿಲ್ಟರ್ಗಳು ಸತಿಗೂ ಇದೆ ಅವ್ರ ಹತ್ರ ನೋಡ್ಬೋದು.
ಹೈಡ್ರೋಸೈಕಲ್ ಫಿಲ್ಟರ್.
ಸರ್, ಅದು ಎಷ್ಟೆಷ್ಟು ಲೀಟರ್ ಸರ್ ಇದು ಕೆಪಾಸಿಟಿ?
ಇದು ಕೆಪಾಸಿಟಿ ಎಲ್ಲ ಒಟ್ಟು ನೀರಿನಲ್ಲಿ ಬರ್ತಕ್ಕಂಥ ಆ, ಬಿಳಿಯ ಆ, ಕಲ್ಲು ಮಣ್ಣನ್ನ ಆ, ಪೂರ್ತಿ ಆ, ಶ- ಶ- ಶುದ್ಧೀಕರಿಸಿ ಬ- ಬರೀ ನೀರನ್ನ ಬಿಡುಗಡೆ ಮಾಡ್ತಕ್ಕಂಥ ಕೆಲಸ ಇದು.
ಹಾ, ಇದು ನಾವ್ ಹೆಂಗೆ ಅಂದ್ರೆ ಫಿಲ್ಟರ್ ನೀರು ಕುಡಿತೀವಲ್ಲ, ಫಿಲ್ಟರ್ ತರ.
ಆ ತರ ನೀರಿನಲ್ಲಿ ಇರ್ತಕ್ಕಂಥ ಕಲ್ಲು ಮಣ್ಣುಗಳನ್ನ ಶುದ್ಧೀಕರಿಸುತ್ತೆ ಅದು.
ಓಕೆ ಸರ್. ಸರಿ, ನೋಡ್ಬೋದು ವೀಕ್ಷಕರೇ, ಇವೆಲ್ಲ ಗೊಬ್ಬರ ವೆಂಚೂರಿ ಮುಖಾಂತರ ಕೊಡಿರ್ತಕ್ಕಂಥವ್ರು ಸರ್ ಇವು
ಇದು ಗೊಬ್ಬರದ. ಹೌದು.
ನೋಡ್ಬೋದು.
ಇದು ಮತ್ತೆ ಇದು ಸಮೇತ ಇದು ಸಮೇತ ಆ, ನೀರಿನ ಶು- ಶುದ್ಧೀ ನೀರಿನಲ್ಲಿ ಬ- ಬರ್ತಕ್ಕಂಥ ಕಲ್ಲು ಮಣ್ಣು ಪಾಚಿ ಎಲ್ಲಾ ವಸ್ತುಗಳನ್ನ ಶುದ್ಧೀಕರಿಸಿ ಬರೀ ಉತ್ತಮ ನೀರು ಮಾತ್ರ ಆ, ಬರುತ್ತೆ.
ಇದೇನ್ ಸರ್ ಇದು? ಹಾ, ಬರುತ್ತೆ. ನೋಡ್ಬೋದು ರೈತ್ರೆ ಯಾವ ರೀತಿ ಇದೆ ಅನ್ನೋದು ಫ್ಯಾಕ್ಟ್ರಿಯಲ್ಲಿ. ಸರ್, ಅವೆಲ್ಲ ತುಂಬಿಟ್ಟಿದ್ರಲ್ಲ, ಅವೇನ್ ಸರ್ ಅವೆಲ್ಲ?
ಆಸಿಡ್ can
acid ಇದು ಯಾವ್ದಕ್ಕೆ ಉಪಯೋಗಿಸ್ತಾರೆ ಸರ್ ಇದು?
ಲ್ಯಾಟ್ರಲ್ ಪೈಪ್ನಲ್ಲಿ ಕಲ್ಲು ಮಣ್ಣು ಮಣ್ಣು ಇರ್ತಕ್ಕಂಥದ್ದು ಅದನ್ನ ಕರಗಿಸ್ತಕ್ಕಂಥ ಕರಗಿಸಿ ಮತ್ತೆ ಆ, ಮತ್ತೆ ಮರುಬಳಕೆ ಮಾಡ್ಕೋಸ್ಕರ ಮಾಡೋದಕ್ಕೋಸ್ಕರ ಅದನ್ನ ಅದರಲ್ಲಿ
ಹಾ ಹಾ ವೀಕ್ಷಕರೇ ನೋಡ್ಬೋದು, ಇವ್ರು ಏನ್ ಹೇಳ್ತಾ ಇದಾರಪ್ಪ ಅಂತಂದ್ರೆ, ಈಗ ಒಂದೊಂದ್ ಇಂಟ್ರ ಈಗ ತರಕಾರಿ ಡ್ರಿಪ್ ಅಲ್ಲಿ ನೀರ್ ಬರ್ತಾ ಅನ್ನಕ್ತಾ ಇರಲ್ಲ, ಅದನ್ನ ಕ್ಲೀನ್ ಮಾಡಕ್ಕಲ್ಲ ಸರ್ ಇದು?
ಕ್ಲೀನ್ ಮಾಡೋದಕ್ಕೆ.
ಕ್ಲೀನ್ ಮಾಡೋದಕ್ಕೋಸ್ಕರ ಈ ತರ ನೀವು ಆಸಿಡ್ ಸತಿಗೂ ಇದೆ ಸರ್. ಇದು ಮಲ್ಚಿನ ಎಷ್ಟೆಷ್ಟು ಅಡಿ ಇದೆ ಸರ್ ಇಲ್ಲೆಲ್ಲ?
ನಾಲ್ಕು ಅಡಿ ಮತ್ತೆ ಮೂರಡಿ, ಆರಡಿ,
ನಾಲ್ಕು ಅಡಿ, ಮೂರು ಆರು ಅಡಿ, ಮೂರು ಅಡಿಯಿಂದ ಆರು ಅಡಿ ತನಕ ಸಿಗುತ್ತೆ ಸರ್.
ಆರು ಅಡಿ.
ವೀಕ್ಷಕರ, ಅದೇ ರೀತಿಯಾಗಿ ಇಲ್ಲಿ ಫ್ಯಾಕ್ಟರಿಯಲ್ಲಿ ತರಕಾರಿ ಡ್ರಿಪ್ ಮತ್ತೆ ಇನ್ ಇನ್ಲೈನ್ ಅಂತಾರಲ್ಲ ಅದು ಡ್ರಿಪ್ ಇದೆ ನೋಡ್ಬೋದು. ಇಲ್ಲ I S I ಹಣ್ಣಿನ ಬೆಳೆಗಳಿಗೆ ಹಣ್ಣಿ ಸರ್.
ಮತ್ತೆ ಹಣ್ಣಿನ ಬೆಳೆಗಳಿಗೆ, ಅಡಿಕೆ ಡ್ರಿಪ್ಪು,
ಇದ್ರಲ್ಲಿ ತರಕಾರಿಗೆ ಹಾಕ್ತಕ್ಕಂತಹ ಡ್ರಿಪ್ ಎಲ್ಲ ಯಾವ್ದು ಸರ್ ಇದು? ಅಣ್ಣ ನೀ ವೀಕ್ಷಕರೇ ನೋಡ್ಬೋದು, ಇಲ್ಲಿ ಅಡಿಕೆ ಹಣ್ಣಿನ ಹಣ್ಣುಗಳಿರ್ಬೋದು, ಮತ್ತೆ ನುಗ್ಗೆ, ದಾಳಿಂಬೆ, ಪಪ್ಪಾಯಿ, ಎ ಟು ಝೆಡ್ ಏನೆಲ್ಲಕ್ಕೂ ಇಲ್ಲಿ ಡ್ರಿಪ್ ಲಭ್ಯ ಇದೆ ಸರ್.
ದಾಳಿಂಬೆ, ಪಪ್ಪಾಯಿ,
ಇದ್ರಲ್ಲಿ I S I drip ಯಾವ್ದು ಸರ್ ಇದ್ರಲ್ಲಿ
I S I ಬಂದು
ನೋಡ್ಬೋದು. I S I drip ಇದೆಯಾ? ಇದೆಲ್ಲ ನಿಮಗೆ ಈ ತರ ಯಾವುದೋ ಸಬ್ಸಿಡಿ ಮುಖಾಂತರನೂ ಸಿಗುತ್ತೆ. ಹೌದು, ಕ್ವಾಲಿ
ಸರ್ಕಾರ ಸರ್ಕಾರದಿಂದ ಅನುಮತಿ ಪಡೆದ.
ಹೇಳಿ ಸರ್, ಸರ್ಕಾರದಿಂದನೂ ಇದು ಅನುಮತಿ ತಗೊಂಡಿದೆ ನೋಡ್ಬೋದು. ಕ್ವಾಲಿಟಿ ಸತಿಗೂ ಅಷ್ಟೇ ಚೆನ್ನಾಗಿದೆ. ಎಲ್ಲಾ ರೀತಿ ರೈತರು ಯಾವಾಗ ಬಂದ್ರು ಮಾಲ್ ಯಾವತ್ತಿಗೂ ಸ್ಟಾಕ್ ಇರುತ್ತೆ. ವೀಕ್ಷಕರೇ, ಅದೇ ರೀತಿ ನೋಡ್ಬೋದು, ಇಲ್ಲಿ ರೈನ್ ಡ್ರಿಪ್ ಇದೆ. ಅದು ಎಷ್ಟೆಷ್ಟು ಇಂಚಿದಿದೆ ಅಂತಂದು ಕೇಳೋಣ ಅವ್ರನ್ನ.
ನೀ ಬರಲ್ಲ, ನೀನು ಹೋಗಿ ಬಂದು ನಿಂತ್ಕೊಂತೀನಿ ಬಾ.
ಸರ್, ಎಷ್ಟೆಷ್ಟು ಇಂಚಿದಿದೆ ಸರ್ ಇಲ್ಲಿ ಇನ್ಲೈನ್ ಡ್ರಿಪ್?
ಮುಕ್ಕಾಲು ಇಂಚಿಂದಿದೆ, ಒಂದು ಇಂಚಿಂದಿದೆ, ಒಂದು ಕಾಲು ಇಂಚಿಂದಿದೆ.
ಹ್ಞೂ ಸರ್, ಹ್ಞೂ ಸರ್, ಒಂದು ಕಾಲು ಇಂಚಿದಿದೆ.
ಮೂರು ಐಟಮು ಸಿಗುತ್ತೆ ನಮ್ಮಲ್ಲಿ.
ಮೂರು ಐಟಮ್ ಸಿಗುತ್ತೆ ಸರ್.
ಹೌದು, ಮುಕ್ಕಾಲು ಇಂಚ್
ಇದರಲ್ಲಿ ಮುಕ್ಕಾಲು ಇಂಚಿದು ಎಲ್ಲಿದೆ ಸರ್ ಅದು?
ಸರ್. ಇದು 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 ನಾಲ್ಕು ಐಟಮು ಮುಕ್ಕಾಲು ಇಂಚು.
ಇದು ನಾಲ್ಕು ನಾಲ್ಕು ಐಟಮ್ ಇದೆ ಸರ್.
ನಾಲ್ಕು ಕಂಪ್ನಿದು ಮುಕ್ಕಾಲು ಇಂಚು. ಮುಕ್ಕಾಲು ಇಂಚಿಂದ ಏನಂದರೆ ಇನ್ನೂರು ಮೀಟ್ರ್ ಬರುತ್ತೆ.
ಹ್ಞೂ ಸರ್,
ಒಂದು ಇಂಚಿಂದು ಒಂದು ಕಾಲು ಇಂಚಿಂದು ನೂರು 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 ಮೀಟ್ರ್ ಬರುತ್ತೆ.
ಮುಕ್ಕಾಲು ಇಂಚಿದು ಇನ್ನೂರು ಮೀಟ್ರು.
ಹೌದು
ಇನ್ನೂರು ಮೀಟ್ರ್ ಅಂದ್ರೆ ಆರ್ನೂರು ಅಡಿ ಲೆಕ್ಕ, ಆರ್ನೂರ ಐವತ್ತು ಅಡಿ ಲೆಕ್ಕ ಆಯ್ತು ಸರ್.
ಹೌದು,
ವೀಕ್ಷಕರ ನೋಡಬಹುದು, ಇನ್ನೂರು ಮೀಟ್ರು ಮುಕ್ಕಾಲು ಇಂಚು ಇನ್ಲೈನ್ ಡ್ರಿಪ್ ಇದೆ. ಮತ್ತೆ ಸರ್ ಇದು ಎಷ್ಟು ಮೀಟರ್ ಬರುತ್ತೆ ಸರ್ ಇದು ಒಂದು ಕಾಲು ಇಂಚಿದು?
ಒಂದು ಇಂಚಿಂದು ಒಂದು ಕಾಲು ಇಂಚಿಂದು ನೂರು ಮೀಟ್ರ್ ಬರುತ್ತೆ.
ನೂರು ಮೀಟರ್ ಅಷ್ಟೇ ಸರ್ ಬರೋದು.
ಹೌದು,
ಓಕೆ ಸರ್. ಸರ್ ಇದರಲ್ಲಿ ಯೂಸ್ ಅಂತೂ ಅಷ್ಟೇ ಸರ್, ಇದೇನು
ಆರಾಮ ಒಂದು ಮೂರು ನಾಲ್ಕು ಬೆಳೆ ಬೆಳ್ಕೋಬೋದು.
ಮೂರ್ನಾಲ್ಕು ಬೆಳೆ ಬರುತ್ತೆ sir. Okay sir, thank you. ಮತ್ತೆ ಇದು ಮೈಕ್ರೋ ಟ್ಯೂಬ್ ಇದರಲ್ಲಿ ಇರುತ್ತೆ
Stop.
ವೀಕ್ಷಕರ. ಅದೇ ರೀತಿ ಮೈಕ್ರೋ ಟ್ಯೂಬ್ ಈಗ ಹಣ್ಣಿನ ತರಕಾರಿಗಳಿಗೆ ಅಡಿಕೆ ಗಿಡಕ್ಕೆಲ್ಲ ಇಡ್ಬೋದು ನೋಡ್ರಿ. ಒನ್ ಪಾಯಿಂಟ್ ಫೈವ್ ಇದೆ, ಟೂ ಪಾಯಿಂಟ್ ಫೈವ್ ಇದೆ, ಟೂ ಪಾಯಿಂಟ್ ಮತ್ತೆ two two M M ಇದು ಇದು ಟೂ ಪಾಯಿಂಟ್ ಫೈವ್.
Two M M two point
ಅದೇ ರೀತಿ ಮೂರು ರೀತಿನೂ ಇದೆ, ಯಾವ ರೀತಿ ಬೇಕಾದ್ರೂ ಸಿಗುತ್ತೆ ನಿಮಗೆ. ಅದೇ ರೀತಿಯಾಗಿ ಇಲ್ಲಿ ಮತ್ತೆ ಈರುಳ್ಳಿ ಬೆಳೆಗಾರರಿಗೆ ಈರುಳ್ಳಿ ಬೆಳೆಗಾರರಿಗೆ
micro sprinkler ಇದೆ.
ಜೆಟ್ ಸಿಂಪ್ಲರ್ ಸಣ್ಣದ್ ಬರುತ್ತಲ್ಲ, ಆ ಮೂರಡಿ ಲೆಕ್ಕದ್ದು, ಅದು ಸತಿಗೂ ಸಿಗುತ್ತೆ ಇವ್ರ ಹತ್ರ ನೋಡ್ಬೋದು.
ಹಾ, ಇದಕ್ಕೆ ಕಡ್ಡಿ ನೀಡ್ಬೇಕಲ್ಲ ಸರ್ ಹಿಂಗೆ ಉದ್ದ? ಓಕೆ, ನೋಡ್ಬೋದು ವೀಕ್ಷಕರೇ, ಇದು ಸತಿಗೂ ನೀರುಳ್ಳಿ ಬೆಳೆಗಾರರಿಗೂ ಇದೆ. ಮತ್ತೆ ಏನ್ ತರಕಾರಿಗೆ ಉಪಯೋಗ ಆಗ್ತಕ್ಕಂತ
ಹೌದು, ಬೆಡ್ಡಿಗೆ ಅದೇ ಕಳೆ ಬೆಳೆದಂಗೆ ಹಾಕ್ತಾರಲ್ಲ ಅಣ್ಣ.
ವೀಕ್ಷಕರ, ಅದೇ ರೀತಿಯಲ್ಲಿ ಇವರ ಮೆಟೀರಿಯಲ್ಗಳು ಏನೇನಿದಾವೆ ಆ, ಎಲ್ಲವೂ ಗೇಟ್ ವಾಲ್ ಇರ್ಬೋದು, ಮತ್ತೆ ಮೈಕ್ರೋಟ್ಯೂಬ್ ಕನೆಕ್ಟರ್ ಎಲ್ಲಾ ಸತಿಗೂ ಅವೈಲೇಬಲ್ ಇದೆ, ನೋಡ್ಬೋದು. ಫಿಟ್ಟಿಂಗ್ ಸಾಮಾನ ಏನೇ ಬೇಕಾದ್ರು ಎಲ್ಲವೂ ಇಲ್ಲೇ ಸಿಗ್ತವೆ. ಮತ್ತೆ ಇನ್ನೊಂದ್ ಹತ್ರ ಹೋಗಿ ತಗೋಬೇಕಪ್ಪ ಅನ್ನಂಗಿಲ್ಲ, ಎಲ್ಲಾ ಮೆಟೀರಿಯಲ್ಗಳು ಇಲ್ಲೇ ಇದಾವೆ. ವೀಕ್ಷಕರ, ಅದೇ ರೀತಿ ಸ್ಟಾರ್ಟಿಂಗ್ ಅಲ್ಲಿ ತೋರಿಸಿದೆ ನಿಮಗೆ ಸಿಂಪ್ಲರ್ ಪೈಪ್ ಜೊತೆಗೂ ಇದೆ ಇದೆ ಅನ್ನೋ ನೋಡ್ಬೋದು. ಸಿಂಪ್ಲರ್ ಮೆಟೀರಿಯಲ್ಗಳು ಏನೇ ಸಿಂಪ್ಲರ್ ಸೆಟ್ ಏನೇ ಬೇಕಿದ್ರು ಎಲ್ಲಾ ಮೆಟೀರಿಯಲ್ಗಳು ಅವೈಲೇಬಲ್ ಇದೆ, ನೋಡಬಹುದು. ಎಲ್ಲಾ ಪ್ರತಿಯೊಂದು ಮೆಟೀರಿಯಲ್ಗಳು ಸ್ಟಾಕ್ ಇದೆ. ಯಾವುದೇ ರೀತಿ ಯಾವಾಗಾರ ಅವ್ರ ನಂಬರ್ ಸತಿಗೂ ಡಿಸ್ಕ್ರಿಪ್ಷನ್ ಅಲ್ಲಿ ಇರುತ್ತೆ, ಡಿಸ್ಪ್ಲೇ ಮೇಲೆ ಅವ್ರ ನಂಬರ್ ಸತಿಗೂ ಶೋ ಆಗ್ತಾ ಇರುತ್ತೆ, ನೋಡ್ಬೋದು. ಯಾವಾಗಾರ ಬೇಕು ಅನ್ನೋರು ಫೋನ್ ಮಾಡಿಕೊಂಡು ತಗೋಬಹುದು. ಅದೇ ರೀತಿಯಾಗಿ ಕೊನೆಯದಾಗಿ ಇಲ್ಲಿ ಇವ್ರು ಹಳೆ ಸ್ಟಾಕ್ ಎಲ್ಲ ತಗಂತೀವಿ ಅಂತ ಹೇಳಿದ್ರಲ್ಲ, ಅದನ್ನು ಒಂದ್ ಸ್ವಲ್ಪ ತೋರಿಸ್ತೀವಿ ಬರ್ರಿ ವೀಕ್ಷಕರೇ. ನೋಡ್ಬೋದು, ಅವ್ರು ಸರಿ ಹೇಳಿದ್ರು ಮ್ಯಾನೇಜರ್ ಅಲ್ಲ ಓನರ್. ಅವಾಗ ನ- ಏನಂತ ಹೇಳಿ ನಾವು ಸೆಕೆಂಡ್ಸ್ ಎಲ್ಲ ತಗೊಂಡು ಆ, ನ- ನಾನು ಎಸ್ ಐ ಎಲ್ಲ ಇದು ಮಾಡ್ತೀವಿ ಅಂತ ಹೇಳ್ಬಿಟ್ಟು, ಅದೇ ರೀತಿ ನೋಡ್ಬೋದು ಅವರೆಲ್ಲ ಸೆಕೆಂಡ್ಸ್ ಎಲ್ಲ ಇವರೇ ಓನಾಗಿ ಖರೀದಿ ಮಾಡ್ತಾರೆ, ಖರೀದಿ ಮಾಡಿಕೊಂಡು ಈ ತರ ಇದು ಮಾಡ್ತಾರೆ, ನೋಡ್ಬೋದು. ಅದೇ ರೀತಿಯಾಗಿ ಇವರು ಇದೆಲ್ಲ ನಾನು S I drip inline drip ಇದೆಲ್ಲ ನೋಡ್ಬೋದು. ಈ ತರ ಎಲ್ಲ ಕಟ್ಟಾಗಿ ಈ ತರ ಇದಾಗುತ್ತೆ. ಯಾವ ರೀತಿ ಆಗುತ್ತೆ ಅನ್ನೋದು ತೋರಿಸ್ತಾ ಇದ್ದೀನಿ. ಅದೇ ರೀತಿಯಾಗಿ ನೋಡ್ಬೋದು, ಇದೆಲ್ಲ ಬರೀ ನಾನೇ ಎಸ್ ಐ ಇದು, ಕನ್ಫ್ಯೂಸ್ ಆಗ್ಬಾರ್ದು ಯಾರು ರೈತರು.
ವೀಕ್ಷಕರ ನೋಡ್ಬೋದು, ಇದೆಲ್ಲ ನಾನ್ I S I ಇದ್ರದ್ದು ಗೋಡಮ್. ನಿಮಗೆ ಮುಂದೆ ಅಲ್ಲಿ ತೋರಿಸ್ತೀನಿ ಯಾವ ರೀತಿ ಅನ್ನೋದನ್ನ. ವೀಕ್ಷಕರೇ, ಅದೇ ರೀತಿ ಲ್ಯಾಬ್ ಟೆಸ್ಟಿಂಗ್ ಸತಿ ಇದೆ. ಇಲ್ಲಿ ಯಾವ ರೀತಿ ಲ್ಯಾಬ್ ಟೆಸ್ಟಿಂಗ್ ಮಾಡ್ತಾರೆ ಏನನ್ನೋದು ಒಂದ್ ಸ್ವಲ್ಪ ನೋಡೋಣ ಬರ್ರಿ. ಸರ್, ಇಲ್ಲಿ ಲ್ಯಾಬ್ ಟೆಸ್ಟಿಂಗ್ ಯಾವ ತರ ಮಾಡ್ತೀರಿ ಸರ್ ನೀವೆಲ್ಲ?
ಸರ್ ನಮಸ್ಕಾರ. ಈ ಲ್ಯಾಬ್ ಟೆಸ್ಟಿಂಗ್ ಬಂದ್ಬಿಟ್ಟು ಇದರ ಆ, ದಪ್ಪ, ಆಮೇಲೆ ಆ, ಒಳ ಒಳ ಅಳತೆ, ಹೊರ ಅಳತೆ, ಆಮೇಲೆ ನೀರ್ ಆ, ನೀರ್ ತಟ್ಟಿರ್ತಕ್ಕಂಥ ಡ್ರಿಪ್ಪರ್ ಅಂತ ಹೇಳ್ತೀವಿ.
ಹ್ಞೂ ಸರ್. ಹ್ಞೂ ಸರ್.
ಆ ಡ್ರಿಪ್ಪರ್ ಯಾವ ರೀತಿ ಆ, ತಟ್ಟಿಡುತ್ತಾ ಇಲ್ಲೋ, ಆಮೇಲೆ ಎ- ಎ- ಎಷ್ಟು ಇದರಲ್ಲಿ ಹೋಲಾಗಿರ್ತಂದೆ ಅಂತೇಳಿ ಅದನ್ನೆಲ್ಲ ಅದನ್ನು ಟೆಸ್ಟ್ ಮಾಡೋಕ್ಕೋಸ್ಕರ. ಆಮೇಲೆ ಇದರಲ್ಲಿ ಏನೇನ್ ಬೆರಿಕೆ ಆಗಿದೆಯಾ ಅಥವಾ ಇಲ್ವಾ, ಶುದ್ಧವಾಗಿದೆಯಾ, ಆ ಒಂದು ಉದ್ದ- ಉದ್ದೇಶಕ್ಕೂ ಸಮೇತ ಪ- ಪರೀಕ್ಷೆ ಮಾ- ಒಳ- ಒಳಪಡಿಸ್ತಾರೆ. ತೋಟಗಾರಿಕೆ ಇಲಾಖೆಯಿಂದ, ಬೆಂಗಳೂರಿಂದ, ಆಮೇಲೆ ಹೈದರಾಬಾದಿಂದ, ಆಮೇಲೆ ನಮ್ಮ ಗುಜರಾತಿಂದ ಸಮೇತ ಬಂದು ಇಲ್ಲಿ ಪರೀಕ್ಷೆ ಮಾಡ್ಕೊಂಡು ಹೋಗ್ತಾರೆ ಇಲ್ಲಿ.
ವೀಕ್ಷಕರ ನೋಡ್ಬೋದು, ಸರ್ ಹೇಳಿದ್ರು ತೋಟಗಾರ ಇಲಾಖೆ ಸತಿಗೆ. ಯಾಕಂದ್ರೆ ಆ, ಯಾಕೆ ಅಂತ ಅಂತಂದ್ರೆ ಇವರು ಈಗ ಸಬ್ಸಿಡಿ ಮುಖಾಂತರ ಕೊಡ್ತಾರೆ. ಯಾಕಂದ್ರೆ ಸರ್ಕಾರದಿಂದ ರೂಲ್ಸ್ಗಳು ರೆಗ್ಯುಲೇಷನ್ ಅಂತ ಇರ್ತವೆ. ಅದೇ ರೀತಿಯಾಗಿ ಇವರು ಎಲ್ಲ ಟೆಸ್ಟಿಂಗ್ ಸತಿಗೂ ಮಾಡಿ ರಿಪೋರ್ಟ್ ಕೊಡ್ಬೇಕಾಗುತ್ತೆ. ಯಾಕಂದ್ರೆ ರೈತರಿಗೆ ಮೋಸ ಆಗಬಾರ್ದು ಅಂತಂದು ಲ್ಯಾಬ್ ಟೆಸ್ಟಿಂಗ್ ಸತಿಗೂ ಇದೆ. ನೋಡ್ಬೋದು, ಇವೆಲ್ಲ ಟೆಸ್ಟಿಂಗ್ ಬಾಕ್ಸ್ಗಳು, ಅವೆಲ್ಲ ಮಿಷಿನರಿಗಳು. ಒಂದು ಫ್ಯಾಕ್ಟ್ರಿಯಲ್ಲಿ ಏನ್ ಇರ್ತವೆ ಅನ್ನತಕ್ಕಂಥದ್ದು ಸೊ ಎಲ್ಲಾ ಸತಿ ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೇವೆ. ಆಫೀಸ್ ಒಳಗಡೆ
ಹೆಗ್ಗಳಿಕೆ ಇದೆ.
ವೀಕ್ಷಕರೇ ನೋಡ್ಬೋದು, ಇಲ್ಲಿ ರೈತರು ಅರ್ಜಿಯನ್ನು ಕೊಟ್ಟ ಕೇವಲ ಹದಿನಾಲ್ಕು ಗಂಟೆ ಎಲ್ಲಾ ಪ್ರಕ್ರಿಯೆಯನ್ನು ಮುಗಿಸಿಕೊಟ್ಟಿದ್ದಾರೆ. ರೈತರಿಗೆ ಎಷ್ಟು ರೆಸ್ಪಾನ್ಸ್ ಮಾಡ್ತಾ ಇದಾರೆ ಅಂದ್ರೆ ಇವರು ಸತ್ಯನಾರಾಯಣ ಎಜುಕೇಶನ್ ಅವರು ನೋಡ್ಬೋದು. ಅದೇ ರೀತಿಯಾಗಿ ಇಲ್ಲೊಬ್ಬರು ರೈತರು ಎಲ್ಲ ಇದ್ದಾರೆ. ಯಾವ ರೀತಿ ಕೆಲಸ ಪ್ರೊಸೆಸಿಂಗ್ ಎಲ್ಲ ಸರುಗಳೆಲ್ಲ ಹೋಗಿ ಅವರೇ ಹೊಲದಲ್ಲಿ ನಿಂತಿದ್ದು ಎಲ್ಲ ಇರಿಗೇಷನ್ ಎಲ್ಲ ಮಾಡ್ತಾ ಇದ್ದಾರೆ. ನೋಡ್ಬೋದು, ಸುಮಾರು ಹತ್ತು ಸಾವಿರ ರೈತರಿಗೆ ಸರ್ಕಾರದ ಸಬ್ಸಿಡಿ ಯೋಜನೆ ಸೇವೆಯಲ್ಲಿ ಒದಗಿಸಿದ್ದಾರೆ. ನೋಡ್ಬೋದು. ಅದು ಆಫೀಸ್ ರೂಮ್ ಈ ತರ ಇದೆ. ಯಾರ ಆಫೀಸ್ ಒಳಗಡೆ ಬಿಡಲ್ಲ, ಇವ್ರು ಬಿಟ್ಟಿದ್ದಾರೆ. ನೋಡ್ಬೋದು, ಆಫ್ ಇದೆಲ್ಲ.
ಆತ್ಮೀಯ ವೀಕ್ಷಕರೇ, ಕೊನೆಯದಾಗಿ ನೋಡ್ಬೋದು ರೈ ಇಲ್ಲಿ ಯಾವ ತರ I S I branded ಯಾವ ರೀತಿ ಡ್ರಿಪ್ ಮಾಡ್ತಾರೆ, ನಾನ್ I S I drip ಯಾವ ತರ ರೆಡಿ ಮಾಡ್ತಾರೆ ಎಲ್ಲದೂ ಸರಿ ಪಿನ್ ಟು ಪಿನ್ ಈ ವಿಡಿಯೋದಲ್ಲೆಲ್ಲ ತೋರಿಸಿದೀವಿ. ಅದೇ ರೀತಿಯಾಗಿ ರೈತರೆಲ್ಲ ಕಸ್ಟಮರ್ಸ್ಗಳೆಲ್ಲ ಅವ್ರಿಗೆ ಫೋನ್ ಮಾಡಿ ಅವ್ರ ಮೊಬೈಲ್ ನಂಬರ್ ಎಲ್ಲ ಡಿಸ್ಪ್ಲೇ ಮೇಲೆ ಬರುತ್ತೆ, ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಇದು ಮಾಡಿ.
ಹೇಳ್ಬೇಕು.
ಕೊನೆಯದಾಗಿ ನೋಡ್ಬೋದು ಇಲ್ಲಿ ಓನರ್ ಇರ್ತಕ್ಕಂಥ ಸತ್ಯನಾರಾಯಣ ಸ್ವಾಮಿ ಅವರು ಇರ್ತಕ್ಕಂತಹ ಚೇಂಬರ್ಗೆ ಹೋಗ್ತಾ ಇದೀವಿ.
ಇಲ್ಲಿಂದ ನೆಕ್ಸ್ಟ್.
ಅವ್ರ ಇಸ್ಕೊಂಡು ಅವ್ರ ನಂಬರಲ್ಲಿ ನೀವು ಫೋನ್ ಮಾಡ್ಬೋದು. ನೋಡ್ಬೋದು, ಅವ್ರ ಆಫೀಸ್ ರೂಮ್ ಇದೆ, ಸ್ಟಾಫ್ ಎಲ್ಲ ಇದ್ದಾರೆ. ಸರ್ ಸರ್ ಎತ್ಲ ಅವ್ರು ಸರ್ ಮೇಡಮ್ ಸರ್ ಹೊರಗಡೆ ಹೋದ್ರ ಮೇಡಮ್ ಅವರೇ ನೀವು?
ಎಲ್ಲ ಹೊರಗಡೆ ಹೋದವ್ರು. ಅವ್ರ ಧರ್ಮ ಪತ್ನಿಯವರು.
ಅವ್ರ ಧರ್ಮ ವೀಕ್ಷಕರು ನೋಡ್ಬೋದು, ಅವ್ರ ಧರ್ಮ ಪತ್ನಿ ಅವ್ರ ಸತಿಗೆ ಕೆಲಸ ಮಾಡ್ತಾ ಇದ್ದಾರೆ. ಹಾಗಾಗಿ ಸರ್ ಮೇಡಮ್ ಅವರೇ ಅವ್ರ ಹತ್ರ ಆಗ್ಲೇ ಎಲ್ಲ ಮಾತಾಡಿದ್ವಿ, ಒಂದ್ ಸ್ವಲ್ಪ ಅವ್ರ ನಂಬರ್ ಕೇಳೋದ್ ಮರ್ತ್ ಬಿಟ್ಟಿದ್ವಿ. ಹಂಗಾಗಿ ಅವ್ರದ್ದು ಒಂದ್ ಸ್ವಲ್ಪ ನಂಬರ್ ಹೇಳ್ತೀರಾ ಮೇಡಮ್ ಅವರೇ?
Okay sir.
ಹೇಳಿ.
Eight zero seven three seven three one seven four one.
Eight zero seven three seven three one seven four one. ಇದು ವೀಕ್ಷಕರ ಸತ್ಯನಾರಾಯಣ ಸರ್ದವ್ರದ್ದು, ಅವರಿಗೆ ಕಾಲ್ ಮಾಡ್ಬೋದು. ಮೇಡಮ್ ಅವ್ರೆ ಇನ್ನೊಂದು ನಂಬರ್ ಇದಾರೆ,
ಹ್ಞೂ double nine four five two seven four nine four five six.
double nine four five two seven nine four five six. Madam ಇದೆ ವೀಕ್ಷಕರು ಅದೇ ರೀತಿ ಅವ್ರ ಮಗದ ನಂಬರ್ ಸತಿಗೂ ಕೊಟ್ಟಿದ್ದಾರೆ.
ಅವ್ರ ಮಗ.
ಇವೆರಡು ನಂಬರ್ನಲ್ಲಿ ಯಾವ್ದಾರ ಫೋನ್ ಮಾಡ್ಬೋದು. ಅವ್ರ ಹೆಸರು ವಿಕಾಸ್ ಅಂತ ಹೇಳ್ಬಿಟ್ಟು. Thank you. ವೀಕ್ಷಕರು ನೋಡ್ಬೋದು, ಎಲ್ಲಾ ರೀತಿ ಅವ್ರ ಸ್ಟಾಫು ಎಲ್ಲ ಕೆಲಸ ಮಾಡ್ತಾ ಇದ್ದಾರೆ. ಅವ್ರಿಗೂ ಒಳ್ಳೇದಾಗಲಿ, ಆಲ್ the best ಅಂತ ಹೇಳ್ಕೊಂತ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ.